ಆಳಂದ ತಾಲೂಕಿನಲ್ಲಿ ನೂರ ಅರವತ್ಮೂರನೇ ಸ್ವಾಮಿ ವಿವೇಕಾನಂದರ ಜಯಂತಿ, ಗುರು ಶಿಷ್ಯರ ಸಮಾಗಮ, ಪಾಲಕರ ಚಿಂತನಾ ಕೂಟ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆಳಂದ ಪಟ್ಟಣದ ಸರಸ್ವತಿ ಕಾಲೋನಿಯಲ್ಲಿ ವಿಶ್ವಜ್ಯೋತಿ ಗ್ರಾಮೀಣ ಶಿಕ್ಷಣ ಹಾಗೂ ಕಲ್ಯಾಣ ಸಂಸ್ಥೆ ಆಳಂದ್, ಸ್ವಾಮಿ ವಿವೇಕಾನಂದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಅಮರಜ್ಯೋತಿ ಪ್ರೌಢಶಾಲೆ ಹಾಗೂ ಸರ್ವಜ್ಞ ಆಂಗ್ಲ ಮಾಧ್ಯಮ ಶಾಲೆ ಆಳಂದ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನೂರ ಅರವತ್ಮೂರನೇ ಸ್ವಾಮಿ ವಿವೇಕಾನಂದರ ಜಯಂತಿ, ಗುರು ಶಿಷ್ಯರ ಸಮಾಗಮ, ಪಾಲಕರ ಚಿಂತನಾಕೂಟ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಸಂಸ್ಥೆಯ ಕಾರ್ಯದರ್ಶಿಗಳಾದ ವಿಜಯ್ ಕುಮಾರ್ ಬಿರಾದರ್ ಸೇರಿದಂತೆ ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸ್ವಾಮಿ ಪೂಜೆ ಸಲ್ಲಿಸಿ.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ವಿಜಯ್ ಕುಮಾರ್ ಬಿರಾದರ್ ಮಾತನಾಡಿದರು.
ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ರೀತಿಯಾಗಿ ಶಿಕ್ಷಣವನ್ನು ನಡೀತಾ ಇದೆ. ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೂ ಒಂದು ಬಹಳ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಬೇಸಿಗೆ ಕ್ಲಾಸ್ ಆಗಲಿ ಅಥವಾ ರವಿವಾರ ಸಂಡೇ ಕ್ಲಾಸ್ ಆಗಲಿ, ಪ್ರತಿದಿನ ಕ್ಲಾಸ್ ಮುಗಿಸಿ ಎರಡು ತಿಂಗಳ ಮುಂಚಿತವಾಗಿ ಎಸ್ ಎಲ್ ಸಿ ಒಂದು ಸಿಲೆಬಸ್ ಮುಗಿಸಿ ಒಂದು ಮಕ್ಕಳ ಭವಿಷ್ಯವನ್ನು ತಯಾರು ಮಾಡ್ತಾ ಇದ್ದೇವೆ. ಪ್ರತಿದಿನ ಪಾಲಕರಿಗೂ ರಾತ್ರಿ ಹನ್ನೊಂದು ಗಂಟೆವರೆಗೆ ಫೋನ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮಕ್ಕಳ ಒಂದು ಭವಿಷ್ಯ ನಿರ್ಮಾಣ ಆಗಲಿ ಅಂತೇಳಿ ಮುಂಜಾನೆ ಐದು ಗಂಟೆಗೂ ಕೂಡ ಪ್ರತಿಯೊಂದು ಹುಡುಗರಿಗೆ ಫೋನ್ ಮಾಡಿ ಎಬ್ಸ್ತಾ ಇದ್ದೇವೆ. ಪಾಲಕರು ಕೂಡ ಸಹಕರಿಸ್ತಾ ಇದ್ದಾರೆ. ಅದಕ್ಕಾಗಿ ಆ ಮಕ್ಕಳು ಒಂದು ಒಳ್ಳೆಯ ಒಂದು ಭವಿಷ್ಯವನ್ನು ಮಾಡಿಕೊಂಡು ತಾಲೂಕಿಗೆ, ಜಿಲ್ಲೆಗೆ ಎಲ್ಲ ರಾಜ್ಯಕ್ಕೆ ರ್ಯಾಂಕ್ ಬರ್ತಾರೆ ಅಂತಕ್ಕಂಥದ್ದು ಎಲ್ಲ ಶಿಕ್ಷಕರು ಒಂದು ಆಸೆ ಇಟ್ಕೊಂಡು ಆ ಮಕ್ಕಳ ಒಂದು ಭವಿಷ್ಯ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಮಕ್ಕಳು ಒಂದು ಯಶಸ್ವಿ ಆಗ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅಷ್ಟೇ ಅಲ್ಲದೆ ಓನ್ಲಿ ಬರೇ ಹತ್ತನೇ ತರಗತಿಗೆ ಮಾತ್ರ ನಾವು ಒತ್ತು ಕೊಟ್ಟರೆ ಆಗಂಗಿಲ್ಲ. L K G, U K G ಬಹಳ ಇಂಪಾರ್ಟೆಂಟ್. ನಾವು ಹೆಂಗ್ ಹತ್ತನೇ ತರಗತಿ ಒಂದು ಮುಖ್ಯ ಅಂತೇವೋ ಹಾಗೆ ಪ್ರಥಮವಾಗಿರ್ತಕ್ಕಂಥ ಒಂದು L K G, U K G ಇಟ್ಕೊಂಡು ಒಂದನೇ ತರಗತಿ, ಐದನೇ ತರಗತಿವರೆಗೆ ಆರರಿಂದ ಏಳು, ಎಂಟರಿಂದ ಒಂಬತ್ತು ಹಂತ ಹಂತವಾಗಿ ಒಂದು ಹತ್ತನೇ ತರಗತಿ ಯಾವ ರೀತಿ ಕ್ಲಾಸ್ ನಡೀತಾವ ಆ ರೀತಿಯಾಗಿ ಕೆಳಗಿನ ಫೌಂಡೇಶನ್ಕ ಒಂದು ಕ್ಲಾಸ್ ಹಾಕಿ ನಮ್ಮ ಟೀಚರ್ ಒಂದು ಟ್ರೈನಿಂಗ್ ಕೊಟ್ಟು ಕ್ಲಾಸ್ ನಡೆಸ್ತಾ ಇದ್ದೇವೆ. ಯಾಕಂದ್ರೆ ಹತ್ತನೇಕ್ಕೆ ಹೋಗೋದಂದ್ರೆ ಯಾವ ಮಗುನು ಸಾಧ್ಯ ಇಲ್ರಿ. ಐವತ್ತು ಮಕ್ಕಳು ಒಂದು ಹತ್ತು ಮಂದಿ ಪಾಸ್ ಆಗ್ತಕ್ಕಂಥ ಚಾನ್ಸಸ್ ಇಲ್ಲ. ಒಂದೊಂದು ಶಾಲೆ.
ನೂರಕ್ಕೆ ನೂರು ರಿಸಲ್ಟ್.
ಈ ಸಂದರ್ಭದಲ್ಲಿ ಮಲ್ಲಿನಾಥ್ ಪಾಟೀಲ್, ಶ್ರೀದೇವಿ ವಿ ಬಿರಾದರ್, ರಮೇಶ್ ಮಾಡ್ಯಾಳ್ಕರ್, ರಮೇಶ್ ತೋಳೆ, ಮಾಣಿಕ್ ಜಾಧವ್, ಜಗದೀಶ್ ಕೋರಿ, ಹನುಮಂತರಾಯ್ ಮದಗುಣಕಿ, ವಿರೂಪಾಕ್ಷ ನಂದಗಾಂವ್ ಸೇರಿದಂತೆ ಸಂಸ್ಥೆಯ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Prabhugouda, on spot news, Aland.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.